ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ನೂತನ ತಾಲೂಕ ಪ್ರಥಮ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಸಾಂತ್ಯದಲ್ಲಿ ನಡೆಯಲಿದ್ದು, ಇದರ ಕಾರ್ಯಾಲಯವನ್ನು ಶ್ರೀ ಖಾಸ್ಗತೇಶ್ವರ ಮಠ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ಉದ್ಘಾಟಿಸಿದರು. ಸಮಾರಂಭದ ನೇತೃತ್ವವನ್ನು ಮುಸ್ಲಿಂ ಧಾರ್ಮಿಕ ಮುಖಂಡರು ಸೈಯದ್ ಅಹಮದ್ ಖಾಜಿ ವಹಿಸಿದ್ದರು. ಈ ಸಮಯದಲ್ಲಿ ಮಾತನಾಡಿದ ಸಿದ್ಧಲಿಂಗ ಶ್ರೀಗಳು, ಸಮ್ಮೇಳನದ ಯಶಸ್ಸಿಗೆ ಪರಸ್ಪರ ವಿಶ್ವಾಸ ಮತ್ತು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕ ಅಧ್ಯಕ್ಷ RL Koppad, ಪಟ್ಟಣದ ಗಣ್ಯಮಾನ್ಯರು, ವಿವಿಧ ಸಂಘ ಸಂಸ್ಥೆಗಳು ಮುಖ್ಯಸ್ಥರು, ಮಹಿಳಾ ಪ್ರಮುಖ ಕನ್ನಡಾಭಿಮಾನಿಗಳು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಹಾಜಿ ಅಣ್ಣನವರಲ್ಲಿ, ಎಲ್ಲ ಕನ್ನಡ ಸ್ವಚ್ಛ ಮನಸ್ಸುಗಳಿಲ್ಲೇನು ಸೇರಿದ್ದೀರಿ, ನಿಮಗೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಎಲ್ಲ ಚರ್ಚೆ ಮಾಡಿರಿ. ಇಲ್ಲಿ ಸ್ಥಾನ ಮಾನ ನೋಡೋದಕ್ಕಿಂತ ಎಲ್ಲರೂ ಅನುಭವ ನಮ್ಮೆಲ್ಲ ಬಂದಾಗ ಎಲ್ಲರಿಗೂ ಕೂಡ ಅದ್ಭುತವಾದ ಅನುಭವ ಐತಿ. ಕಾರ್ಯಕ್ರಮ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ನಾವು ತಿದ್ಕೊಳ್ಳಿಕ್ಕೆ ಸಾಧ್ಯ ಐತಲ್ಲ ಅಲ್ಲಿ ಸ್ವಲ್ಪ ಕೆಲಸ ಮಾಡಕ್ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಮಂದಿಗೆ ತಾಳ್ಮೆ ಕಡಿಮೆ. ನಾವು ಹಳೆದ ಕಾರ್ಯಕ್ರಮ ಮಾಡಿದಾಗ್ನು ನಿರೂಪಕರಿಗೆ ಚೂಟ್ ಚೂಟ್ ಹೇಳ್ತಿದ್ದೆ, 45 ನಿಮಿಷನಾಗ ಮುಗಿಸ್ರಿ ಅಂತ. ನೀವು ಆಮೇಲೆ ಬೇಕಾದ್ರೆ ನನಗೆ ಬೈರಿ, 45 ನಿಮಿಷನಾಗ ಮುಗಿಸ್ರಿ, ನೀವು ಕೇಳಿದ್ರು ಬೇಕಾದ್ರೆ ರೊಕ್ಕ ಜಾಸ್ತಿ ಕೊಡ್ತೀನಿ, ದಯವಿಟ್ಟು ಮುಗಿಸ್ರಿ. ರೊಕ್ಕ ಖರ್ಚಾಗ್ತದ, ಸಮಯ ಖರ್ಚಾದ್ರೆ ವಾಪಸ್ ಬರುದಿಲ್ಲ. ಜೋಳ ವಾಳಿಯವ ನಾನಲ್ಲವಯ್ಯ, ಬೇಳ ವಾಳಿಯವ ನಾನಯ್ಯ ಅಂತ ಬಸವಣ್ಣ ಹೇಳ್ತಾನ. ದಯವಿಟ್ಟು ನಾವು ಕಾರ್ಯಕ್ರಮ ಒಂದು ಯಶಸ್ಸು ಯಾವಾಗ ಕಾಣ್ತೈತಿ ಅಂದ್ರ, ಯಾವ ಕಾರ್ಯಕ್ರಮದೊಳಗ ಒಂದು ತಲಿನೂ ಎದ್ದು ಹೋಗ್ಲಾರ್ದಂಗ ಕಾರ್ಯಕ್ರಮ ಮುಕ್ತಾಯ ಆಯ್ತು ಅಂದ್ರೆ ಆ ಕಾರ್ಯಕ್ರಮ ಯಶಸ್ಸು ಕಾಣ್ತೈತಿ ಅಂತ ಬಸವಣ್ಣ ಹೇಳ್ತಾರೆ.
ಜಗದ್ಗುರು ಮಹಾಸನ್ನಿಧಿಯವ್ರು ಹೇಳೋರು, ಅದನ್ನ ತಿದ್ಕೊಳ್ಳೋ ಪ್ರಯತ್ನ, ಯಾರು ಎದ್ದು ಹೋಗ್ಲಾರ್ದಂಗ ಅಥವಾ ನಾವು ಅವ್ರಿಗೆ ಎದ್ದು ಹೋಗ್ಲಾರ್ದಂಗ ಅಷ್ಟು ಬ್ಯಾಸರ ಮಾಡ್ಲಾರ್ದಂಗ ನಮ್ಮ ಕಂಟೆಂಟ್ ಇರ್ಬೇಕಾಗ್ತದ. ಮತ್ತು ನಾವೇನ್ ಮಾಡ್ಬೇಕು ಅಂದ್ರೆ, ನಾನು ಈ ಚಿಕ್ಕೋಡಿ ಆ ಬೆಳಗಾವಿ ಭಾಗದೊಳಗೆ ಪ್ರವಚನಕ್ಕೆ ಹೋದಾಗ ಎಷ್ಟು ಶಿಸ್ತ, ಎಷ್ಟು ಡಿಸಿಪ್ಲಿನ್, ಅದು ಹೋದಾಗೆಲ್ಲ ಮಸ್ತ್ ಮಾಡ್ಯಾರ ಅನ್ನೋದಕ್ಕಿಂತ ಒಂದು ಕೊರಗೇನು ಅಂತಂದ್ರೆ, ನಮ್ಮ ಕಡೆನೂ ಈ ಶಿಸ್ತು ಬರ್ಬೇಕಲ್ಲ, ನಮ್ಮ ಕಡೆನೂ ಈ ಡಿಸಿಪ್ಲಿನ್ ಬರ್ಬೇಕಲ್ಲ, ಯಾವ್ದಾ ಶಿಕ್ಷಣ ಸಂಸ್ಥೆ ಆಗ್ಲಿ ಆ ಶಿಸ್ತನ್ನ ನಾವು ಕಲಿಬೇಕಲ್ಲ ಅಂತ ನಾನು ನಿನ್ನೆ ಚಿಕ್ಕೋಡಿಗೆ ಹೋದಾಗ ಅದನ್ನು ಗಮನಿಸಿದಾಗ ಬಹಳ ಖುಷಿ ಆಯ್ತು ನನಗೆ ಅವ್ರು ನೋಡಿ. ನಾವೇನೀಗ ಅವ್ರಿಗೆ ಕಾರ್ಯಕ್ರಮ ವಹಿಸಿರ್ತೀವಲ್ಲ, ಅವರಿಗೆ ನೀವು ಅವ್ರಿಗೊಂದು ಸಮಯ ಕೊಟ್ಟು ಬಿಡೋದು. ಯಾರಾದ್ರೂ ಒಬ್ರು ಮಾತನಾಡ್ಲಿಕ್ಕೆ ಬಂದಿದ್ದಾರಂತಂದ್ರ ಅದನ್ನ ಕಾಪಿ ಒಂದು ಬರೆದು ಮುಂದ್ಗಡೆ ಸಮಯ ಇಟ್ಟು ಬಿಡೋದು. ಈಗ ನಾನೀಗ ಸಿದ್ಧಲಿಂಗ ದೇವರೇ 10 ನಿಮಿಷ ಬರೆದು ಬಿಡೋದು ಬ್ರಾಕೆಟ್ ಒಳಗೆ. ಈಗ ಈ ಸಿಸ್ಟಮ್ ಅನ್ನ ನಾವು ಮಾಡ್ಕೊಂಡ್ ಬಿಟ್ವಿ ಅಂದ್ರ ಮುಂದೆ ಬರುವ ಫ್ಯೂಚರ್ಕ್ಕ ನಾವು ಒಳ್ಳೆ ಮಾದರಿಯನ್ನ ತರ್ಲಿಕ್ಕೆ ಸಾಧ್ಯ ಇದೆ ಅಂತ ನನಗೊಂದು ಭಾವನೆ. ಸಮಯ ಒಂದ್ ಇಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಎಲ್ಲಾನು ಚಂದ ಆಗ್ಬಿಡ್ತಾವ ಸಮಯಕ್ಕೆ ಕರೆಕ್ಟ್. ಇನ್ನೊಂದು ನಮ್ಮ ಕೊಪ್ಪದ್ ಸರ್ ಕೈ ಮ್ಯಾಗ ಕರೆಕ್ಟ್ ಟೈಮ್ ಇನ್ ಟೈಮ್ ಒಳಗ ತಾಯಿ ಭುವನೇಶ್ವರಿ ಕಾರ್ಯಕ್ರಮ ನಮ್ಮ ಊರೊಳಗ ಚಾಲು ಆಯ್ತು ಅನ್ನೋದು ಸಿದ್ದೇಶ್ವರ ಅಪ್ಪಾಜಿಯವ್ರ ಕನಸು ಹೆಂಗಿತ್ತಲ್ಲ, ಯಾವಾಗ ನಮ್ಮ ಜನ ಸಮಯಕ್ಕೆ ಸರಿಯಾಗಿ ಕಲಿತದಲ್ಲ ಅವಾಗ ನಮ್ಮ ದೇಶ ಉದ್ಧಾರ ಆಗ್ತದಂತ ಅಪ್ಪಾಜಿಯವ್ರು ಎಲ್ಲ ಕಡೆ ಹೇಳ್ತಿದ್ರು. ಇನ್ನು ಸರ್ ಕೈ ಮ್ಯಾಗ 10 ಕೊಟ್ಟಿವಂದ್ರ ಅವ ಎಂತ ದೊಡ್ಡ ಮನುಷ್ಯನೇ ಇರ್ಲಿ, ಅವ ದೊಡ್ಡ ಸ್ವಾಮಿ ಇರ್ಲಿ, ದೊಡ್ಡ ಮನುಷ್ಯ ಇರ್ಲಿ, 10ಕ್ಕೆ ನಾವು ಚಾಲು ಮಾಡೋದು. ಅವಾಗಿಂದ ಯಾರು ಬರ್ತಾರೋ ಅವ್ರು ಬಂದ ಮೇಲೆ ಹೋಗ್ಲಿಕ್ಕೆ ಪ್ರಯತ್ನ ಆಗ್ತೈತಿ. ಸಜ್ಜನ್ ಸರ್ ಭಾಳ ಚಲೋ ಹೇಳಿದ್ರು, ಅಶೋಕ್ ಹಂಚಲಿ ಸರ್ ಭಾಳ ಚಲೋ ಹೇಳಿದ್ರು. ಸರ್ ಸಜ್ಜನ್ ಸರ್ ನಾ ಅದೇ ಅಂದೆ, ಸುಮ್ ನೀವು ಸಾಲಿ ತೆಗಿಯೋ ಬದ್ಲಿ ಚಲೋ ಹಿಂಗ ಬೋಧನೆ ಹೇಳೋರಾಗಿದ್ರೆ ಇನ್ನೂ ಮಸ್ತ್ ಆಗ್ತೈತಿ ಅಂತ. ಮಸ್ತ್ ಹೇಳಿದ್ರು ಅವ್ರು. ಅದು ಎಷ್ಟು ಚಂದ ಮಾತೊಳಗ ಅರ್ಥ ಇತ್ತು ಅಂದ್ರೆ ನಾವೆಲ್ಲರೂ ಅವರೇ ಆಗಿ ನಾವೆಲ್ಲ ಸ್ವಾಮಿನ್ ತಗೋತೀರಾ ನಮ್ಮ ಭಾಗದೊಳಗ ಕುರ್ಚಿಗಾಗಿ ಬಡದಾಡೋದು, ನನ್ನ ಹೆಸರು ಮ್ಯಾಗ ಇರ್ಬೇಕಂತ ಬಡದಾಡೋದು. ಯಾರು ಸ್ವಲ್ಪ ಈ ಚೇರ್ ಒಳಗ ವ್ಯತ್ಯಾಸ ಆಯ್ತು ಅಂದ್ರೆ ಒಬ್ರಿಗೆ ಪ್ಲಾಸ್ಟಿಕ್ ಹಾಕಿರ್ತೀವಿ, ಮತ್ತೊಬ್ರಿಗೆ ಸಿಗಲಾರ್ದಕ್ಕ ಸ್ಟೀಲ್ ಹಾಕಿರ್ತೀವಿ, ಹತ್ತಿ ಬಿಡ್ತದ ಜಗಳ ಅಲ್ಲಿ. ನನಗಲ್ಲೋ ನಾನು ಈ ಊರವ, ನಾ ಈ ಊರೊಳಗ ಬದುಕದವ, ನನಗೆ ಪ್ಲಾಸ್ಟಿಕ್ ಹಾಕ್ಯಾರ, ನೀ ದೂರಿಂದ ಸಾಧ್ಯ ಇದೆ ಅಂತ ನನಗೊಂದು ಬಂದು ಭಾವನೆ ಅನ್ನಿಸ್ತು. ಈ ಅಹಂಕಾರ ಇರಲೇಬಾರ್ದು, ಯಾವುದೇ ಕಾರ್ಯಕ್ರಮ ಮಾಡ್ಲಿ ಏನೇ ಮಾಡ್ಲಿ. ನಮಗ ನೀವು ನಂಬಲ್ಲ, ನಾವು ಅಲ್ಲಿ ಮಠದೊಳಗೆ ಕಲಿಬೇಕಾದ್ರ ನಮಗ ಕಾರ್ಡ್ ಒಳಗೆ ಹೆಸರು ಇರ್ತಿರ್ಲಿಲ್ಲ ಅಂತ ನಾವು ನೈನ್ತ್ ಇದ್ದಾಗ ವೇದಿಕೆ ಹತ್ತಿದ್ದಿಲ್ಲ. ಏ ನಮ್ದು ದೊಡ್ಡ ಮಠ, ನಾಕ್ ಹತ್ಬೇಕಂತ ನಾವು ಅಜ್ಜರು ಒಂದು ದಿನ ರಾತ್ರಿ 10:30 ಆಗಿತ್ತು, ಪ್ರಸಾದ ಮಾಡಿ ಆ ಕೊಠಡಿ ಒಳಗೆ ಕರೆದು ಒಂದು ಕಪ್ಪಾಳಿ ಹೊಡೆದಿದ್ರು. ನಾನು ನಂಬಲ್ ನಿಜ ಹೇಳಕತ್ತೀನಿ, ಇವತ್ತು ಆ ಸಂದರ್ಭ ಬಂತು. ಒಂದು ಕಪ್ಪಾಳಿ ಹೊಡೆದು, ನೀ ಏನಾರ ಹಿಂಗ ಹೊಂಟಿ ಅಹಂಕಾರದಾಗ, ನಿಂದು ಚೇರ್ ಇಲ್ಲ ನಿಂದ ಹೆಸರಿಲ್ಲ ಅಂತ ಹೊಂಟಿ ಅಂದ್ರ ನಾಯಿಗಿಂತ ಕೀಳು, ಕಸದಕ್ಕೆ ಸಮ ನೀ ಬದುಕ್ತೀನಿ, ಸ್ವಾಮಿ ಅಲ್ಲ, ನೀನೊಬ್ಬ ಬೇರಾಮಿಯಾಗಿ ಸಮಾಜದೊಳಗೆ ಬದುಕ್ತಿ, ಒಂದು ಕೆಟ್ಟ ಹುಳ ನೀನ್ ಆಗ್ತಿ ಅಂತ ನನಗೆ ಅಜ್ಜರು ಒಂದು ಬುದ್ಧಿ ಮಾತು ಅವ್ರ ಕಪಾಳಿಂದ ಕೊಟ್ಟಿದ್ರಲ್ಲ, ಆ ಕಪಾಳ ನಮಗೆ ಇವತ್ತು ಇಲ್ಲಿ ತಂದು ನಿಲ್ಸಾಕ ಕಾರಣ ಆಗೈತೆ ಅವ್ರ ಡೇಟಾ.
ಅಂತ ನನ್ನ ವಿಚಾರ. ಕಾಯಂ ಮಾಡ್ತೀವಿ. ತಾಳಿಕೋಟೆ ಒಳಗೆ ಏನೂ ಕಮ್ಮಿ ಇಲ್ಲ, ಎಲ್ಲರೂ ಅಂತಾರ ಏನೂ ಕಮ್ಮಿ ಇಲ್ಲ. ಕಾರ್ಯಕ್ರಮ ಮಾಡಿ ಚಂದ ಮಾಡಿಬಿಡೋನು. ಎಲ್ಲ ನಾವು ಡಿಸ್ಕಸ್ ಮಾಡೀವಿ, ಎಲ್ಲ ಮಾಡೀವಿ. ಹೇಳಿದ್ರಲ್ಲ, ಎಲ್ಲರೂ ಭಾಳ ಚಂದ ಮಾತಾಡಿದ್ರು. ನಮ್ಮ ಸರ್ ಮಾತಾಡಿದ್ರು, ಸಜ್ಜನ್ ಸರ್ ಎಲ್ಲ ಭಾಳ ಚಂದ, ಎಲ್ಲರೂ ನಮ್ಮ ಗುಂಡೂರಾವ್ ಸರ್ ಅಷ್ಟು ಅವ್ರ ಅಭಿಪ್ರಾಯಗಳನ್ನ ಏನು ಹೇಳಿದ್ರಲ್ಲ, ಸಮಯಕ್ಕೊಂದು ಕಿಮ್ಮತ್ತು ಕೊಡೋದೈತಿ, ಅಹಂಕಾರ ಬಿಟ್ಟು ಕೆಲಸ ಮಾಡೋದೈತಿ. ಇವೆರಡು ಮಾಡಿಬಿಟ್ಟು ಅಂದ್ರೆ ಮಸ್ತ್ ಕಾರ್ಯಕ್ರಮ ನಮ್ಮದಾಗಕ್ಕೆ ಸಾಧ್ಯ ಅದ. ಏನು ನಾ ಕೇಳ್ಕೊಳ್ಳೋದೇನು ಅಂತಂದ್ರೆ, ಸಮಯಕ್ಕೆ ಭಾಳ ಕಿಮ್ಮತ್ತು ಕೊಟ್ಟು ನಾವು ಕೆಲಸ ಮಾಡಿದ್ವಿ ಅಂದ್ರೆ ಇದು ಯಶಸ್ಸು ಕಾಣಕ ಸಾಧ್ಯ ಐತಿ. ಮತ್ತು ಈಗ ಪ್ರೀತಿ, ಎಲ್ಲರೂ ಪ್ರೀತಿ ಇರ್ಬೇಕು. ಈಗ ನಮ್ಮ ಕೆಲವೊಂದಿಷ್ಟು ವೈಮನಸ್ಸುಗಳಿರ್ತಾವ, ಏನೋ ಹಿಂದೆ ಕಹಿ ಘಟನೆಗಳಾಗಿರ್ತಾವ. ಈ ಸಮಾರಂಭದೊಳಗ ಎರಡೂ ಮುಖಗಳು ಮುಂದೆ ಬಂದಾಗ ಕೆಮ್ಮೋದಲ್ಲ, ಮುಖ ಮುಂದೆ ಬಂದಾಗ ಮೂಗ್ ಹಿಂಗ ಮುರಿಯೋದಲ್ಲ, ಇವನ್ ಹೆಣ ಎತ್ತಲಿ ಅಂತ ಹಿಂಗ ಲಟಕ್ ಪಟಕ್ ಅನ್ನೋದಲ್ಲ. ಈಗ ಉಪನಿಷತ್ ಹೇಳ್ತದ, ದೇವ್ರ ಕೈ ಕೊಟ್ಟಿದ್ದು ಮುರಿಯಾಕಲ್ಲ, ದೇವ್ರಿಗೆ ಕೈ ಕೊಟ್ಟಿದ್ದು ಹಸದವಂಗ ಅನ್ನ ಕೊಡಕ್ಕೆ ಕೈ ಕೊಟ್ಟಾನ, ಇನ್ನೊಬ್ರು ಕಂಡಾಗ ಹಿಂಗ ಮುರಿಯಾಕ ಕೈ ಕೊಟ್ಟಿಲ್ಲ ಅಂತ ಉಪನಿಷತ್ ಹೇಳ್ತೈತಲ್ಲ. ನಮ್ಮ ವೈ ಮನಸ್ಸು ಏನಿದ್ರು ನಮ್ಮ ಮನ್ಯಾಗ ಇಟ್ಕೊಳ್ಳೋದೈತಿ, ನಮ್ಮ ದ್ವೇಷ ಏನಿದ್ರು ಅವ್ನ ಮನ್ಯಾಗ ಇಟ್ಕೊಳ್ಳೋದೈತಿ. ಕೈ ಘಟನೆಗಳಾಗಿ ಹೋಗ್ಬಿಟ್ಟು ಅವನೇ ಎಳ್ಕೊಂತ ಕುಂತ್ವಿ ಅಂದ್ರೆ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲ. ಮುಂದೆ ಬಂದಾಗ ಹೆಂಗದಿರಪ್ಪ, ಆರಾಮದಿರ, ಹೆಂಗದಿರವ, ಆರಾಮದಿರ, ಈ ಪ್ರೀತಿ ನಾಲ್ಕು ಮಾತುಗಳು ನಮ್ಮ ಮನಸ್ಸು ದೊಡ್ಡವರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ತಪ್ಪು ಎಲ್ಲರಿಂದ ಆಗಿರ್ತಾವ, ಅದನ್ನು ಬದಿಗಿಟ್ಟು ಆ ವೈಮನಸ್ಸುಗಳು ಬಹಳ ಕಾರ್ಯಕ್ರಮಕ್ಕೆ ಹಾಳಾಗೋದು ಎಲ್ಲಿ ಅಂದ್ರೆ ಹೊರಗಿನ ವೈಮನಸ್ಸುಗಳನ್ನ ಕಾರ್ಯಕ್ರಮಕ್ಕೆ ತಂದಿರ್ತಾರೆ. ಹೊರಗೇನು ವೈಮನಸ್ಸುಗಳು ಇರ್ತಾವಲ್ಲ, ಒಬ್ರಿಗೆ ಕಂಡು ಒಬ್ರಿಗೆ ಆಗ್ತಿರಲ್ಲ, ಎಲ್ಲ ಇರೋದೆ ಸಮಾಜ ಅಂತ ಮ್ಯಾಗ ಎಲ್ಲ ಇರೋದೆ. ಅದನ್ನ ಕಾರ್ಯಕ್ರಮಕ್ಕೆ ತಂದು ಆ ಕಾರ್ಯಕ್ರಮವನ್ನ ಕೆಡಿಸೋ ಪ್ರಯತ್ನ ಆಗ್ತಿರ್ತದ. ಅದನ್ನೆಲ್ಲ ಬಿಟ್ಟು ನಾವು ಕೆಲಸ ಮಾಡಿದ್ವಿ ಅಂದ್ರ ಆ ತಾಯಿ ನಮಗೆ ಶಕ್ತಿ ಕೊಡ್ತಾಳ, ಭುವನೇಶ್ವರಿ ಅಮ್ಮ ಶಕ್ತಿ ಕೊಡ್ತಾಳ. ಆ ಹೊರಗಿಟ್ಟು ನಾವು ಕೆಲಸ ಮಾಡಿದ್ದೆ ನಿಜ ಆಯ್ತು ಅಂದ್ರ ಅದು ಬಹಳ ಯಶಸ್ಸು ಕಾಣಕ ಸಾಧ್ಯ ಐತಿ. ನೀವೆಲ್ಲರೂ ನನಗೇನ್ ಖುಷಿ ಏನು ಅಂತಂದ್ರ, ನಮ್ಮೂರು ನನಗೊಂದು ಖುಷಿ ವಿಚಾರ ಏನು ಅಂತಂದ್ರ, ಇನ್ನು 10 ಬೇಡ 5 ವರ್ಷದೊಳಗ ಆ ಶಿಸ್ತು ನಮ್ಮೂರೊಳಗೆ ಬಂದೇ ಬರ್ತದ, ಪ್ರತಿ ಯುವ ಜನತೆ ಆ ಶಿಸ್ತನ್ನ ಕಲಿತದ ಅನ್ನೋ ನಂಬಿಕೆ ಒಳಗ ನಾವೆಲ್ಲ ಬದುಕಾಕತ್ತೀವಿ. ಅಹಂಕಾರ ಬಿಟ್ಟು ಈ ಶರ್ಲೆ ಏನ್ ಹೇಳ್ತೈತಿ ಅಂದ್ರೆ, ಎರಡು ಬಣ್ಣ ಒಂದು.